ಆಭರಣಾರ್ಥೆ ಪುಷ್ಪಾಕ್ಷತಾನ್ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಕುಂಕುಮಚೂರ್ಣಂ ಸಮರ್ಪಯಾಮಿ.
ವಿದ್ಮಹೇ ಖಡ್ಗಹಸ್ತಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್ ಸ್ವಾಹ. ನಿಶಾಚರಾಯ ವಿದ್ಮಹೇ ಖಡ್ಗಹಸ್ತಾಯ ಧೀಮಹಿ ತನ್ನೋ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಮಾಗ್ರಾಪಯಾಮಿ. ಉದ್ದೀಪ್ತಸ್ವಜಾತವೇದೋ ಬದ್ಧಂ ನಿರರತಿಂ ಮಮ ವಸೋಗಚ್ಚಮಸ್ಯಾಮಿ ಕಾಮಧೇನೋಸ್ಮರಾಮಿ ಅಮೃತಮಸ್ತಮೃತೋಪಸ್ತರಣಮಸಿ ಸ್ವಾಹ. ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮೇ ಸ್ವಾಹ. ಪುರತಸ್ತಾಯ ದೇವತೋ ರಾಜಾ ಭವತಿ ಹಿರಣ್ಯಪಾತ್ರಂ ಮದಾ ಪೂರ್ಣಂ ದದಾತಿ ಪದವ್ಯಾಸಾನೇತಿ ಏಕದಾ ಬ್ರಹ್ಮಣಮುಪಹರತಿ ಸಂದರ್ಶಯಾಮಿ. ನೀರಾಜನಾನಂತರೇ ಆಚಮನ್ಯಮಾಚಮನ್ಯಾನಂತರೇ ಪರಿಮಳಮಂತ್ರ ಪುಷ್ಪ. ಆ ಹೋಮಕುಂಡದ ಸುತ್ತ ಕುತ್ಕೊಳ್ಬೇಕು. ವಾಸ್ತು ರಾಕ್ಷೋತ್ನ ಹೋಮ ಆಗ್ತದೆ. ಆ ಹೋಮದಲ್ಲಿ ಸೇವಾಕರ್ತರು ಯಾರಿದ್ದರು ಅವರು ಕುತ್ಕೊಳ್ಳಿ. ಬೇರೆ ಭೂತ ಪ್ರೇತ ವಿಷಾದಾದೀನ್ ಮಹಾಪ್ರಭುಂ ಸ್ವಾಹ. ವಡವಾಕ್ಯ ಸಮಾಕಾರಂ ಜ್ವಲಂತಂ ಭುವನತ್ರಯಂ ಭೂತ ಪ್ರೇತ ವಿಷಾದಾದೀನ್ ಮಹಾಪ್ರಭುಂ ಸ್ವಾಹ. ವಡವಾಕ್ಯ ಮಹಾಪ್ರಭುಂ ಸ್ವಾಹ. ವಡವಾಕ್ಯ ಸಮಾಕಾರಂ ಜ್ವಲಂತಂ ಭುವನತ್ರಯಂ ಭೂತ ಪ್ರೇತ ವಿಷಾದಾದಿ. ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ಹುತಾಸನ ತೇನ ಮೇ ಸುಫಲ ಬೃಹಸ್ಪತಿ ಪ್ರಚೋದಯಾತ್ತಾನೋ ಮುಂಚಂತು ಸ್ವಾಹ. ಶಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೋಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ರಥಂ ಪ್ರಿಯಃ ಪ್ರಭಾಕರೋ ಮಹಾತೇಜಾಃ ದೀಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಗ್ರಾಪ್ಯಾಮಿ ದೀಪಂ ದರ್ಶಯಾಮ್ಯೇಶ್ಚಾಯಜತೆ ಇಮಾಂ ಜನತಾಗಂ ಸಂಗೃಹ್ಣಾನೇತಿ ದ್ವಾದಶಾರತ್ನೇರಸನಾ ಭವತಿ. ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ. ನಮಃ ಪಾರ್ವತೀಪತಯೇ.
ಏ ಜನ ಜಾಸ್ತಿ ಬೇಡಪ್ಪ.
ಮಹಾಗಣಪತಿ ಮಹಾಗಣಪತಿ ಮಹಾಗಣಪತಿ. ಸ್ವಾಮಿ ಶ್ರಿಯಂ ಪರಿಮಳಗಂಧಂ ಸಮರ್ಪಯಾಮಿ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ.
ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಪ್ರದಕ್ಷಿಣೆ ಬಂದ್ಬಿಡಿ ಎಲ್ಲರೂ, ಆಯ್ತಾ? ಯಾವ ಸೇಫ್ಟಿ
ಆಮೇಲೆ ನೀರ್ ಹಾಕಿದ್ರೆ ಬಂದ್ಬಿಡುತ್ತೆ ಆಚೆ ಕಡೆ.
ಮೊಳಕೆ ಬಂದ್ಬಿಡುತ್ತೆ, ಅದೆಲ್ಲ ಆಗ್ಬಾರ್ದು.
ಕುಮಾರಂ ಮಾತಾ ಯುಗ ಸಮೃದ್ಧಂ ಪ್ರತಿನದಾದಿಪುತ್ರೆ ಸ್ವಾಹ.
स्वाहा
ರಾಹವೇ ನಮಃ.
कया आनक्षत्राभो ज्योति सदामृतस्यका आकया सृष्ट्यामृता स्वाहा कया आनक्षत्राणां समर्थयित्रे सर्वान् कामान् समर्थय स्वाहा।
ರಾಹವೇ ನಮಃ.
अग्नये।
ಪೂರ್ಣಾದೇವತಾಭ್ಯಂ ನಮಃ. ವಿದ್ಯೇದಾಭವಂತು ಓಂ ಭುವಃ ಸ್ವಾಹಾ. ಪೂರ್ಣಾದೇವರ್ಧಾರಾಮುಹೂರ್ತೋಸ್ತು. ಶುಕ್ರಾಯ ವಿಘ್ನೇಶ್ವರಾಯ ನಮಃ. ಪುತ್ರೇಣ ಪೂರ್ವೇ ಬ್ರಹ್ಮಣೇ ನಮಃ. ನಮಃ. ವಿದ್ಯೇದ ಭವಂತೋ ಸರ್ವದೇವದೇನಾಯ
ಜಪಸಂಖ್ಯಾತ್ಯಂ ಅಸ್ಮಿನ್ ಕಲಶೇ ಮಹಾದೇವತಾತ್ಮಃ.
ಭವಂತು. ಮಹಾದೇವಾಭ್ಯಂ ನಮಃ. ಶ್ರೀರಾಜನಾಥ ಭವಂತು.
ಸಕಲ ಸೃಷ್ಟಿ ಸಂಹಾರಕಸ್ಯ ಶ್ರೀ ಮಹಾಗಣಪತಿದೇವತಾತ್ಮ ಸ್ತೋತ್ರಮೋದ.
ಮಮ ಹೃದಯನಿವಾಸಂ ಶ್ರೀ.
ಧರಾಯ ನಮಃ, ಧರ್ಮಧರಾಯ ನಮಃ, ಜ್ಞಾನಾಧರಾಯ ನಮಃ, ವೈರಾಗ್ಯಾಧರಾಯ ನಮಃ, ಐಶ್ವರ್ಯಾಧರಾಯ ನಮಃ. ಗಣಪ
ಹರ ಹರ ನಮ ಸೋಮಾಯ ರುದ್ರಾಯ ಸಾಮ್ರಾಜ ಸಾಮ್ರಾಜ ನಮಃ.
ಓಂ ಜಗದಾಮನಾಯ ಸ್ವಾಹ, ಜನಾಯ ಸ್ವಾಹ, ಧನಾಯ ಸ್ವಾಹ, ನಮಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಏಕಾದಾರಿವಃ ನಾರಿಕೈರವಂತರಾಯ ಸರ್ವಸ್ಯ ಮಾತ್ರಾತ್ಮತ್ತರ್ಭಾಸಿ ಸರ್ವಸ್ಯಾಪ್ತೇ ಸರ್ವೇ ಸರ್ವಭವದೇನಾತ್ಮದಿ ಸರ್ವಂ ದೇವಿ. ಬಲೋ ಶ್ರೀ ಮಹಾಗಣೇಶ ಕೇ.
ವಾದ್ಯಮ ವಾದ್ಯಮ. ಸೂರ್ಯನಾರಾಯಣ ಸ್ವಾಮಿ ದೇವತಾ ವಿಮಾ.
ಆನಂದಕರ್ಪೂರ ಮಂಗಲ ನೀರಾಜನಜ್ಯೋತಿಃ ಮಧ್ಯೆ ಮಧ್ಯೆ ರಕ್ಷಾಂಧಾರೆ ಮಾನಃ ಹರಣ.
ಸರ್ವಸ್ಯಾರ್ಥೈ ಸರ್ವಸ್ಯ ಸಿದ್ಧೇ ಸರ್ವಮೇವ ತೇನ ಆಪ್ನೋತಿ.
ಆಫ್ ಮಾಡಪ್ಪ ಯಾರ್ದೋ ಒಂದು.
ಆನ್ ಮಾಡಿದ್ದೀರಾ? ಮೈಕ್ ಕೊಡಿ ಎಲ್ಲ. ಆನ್ ಆಗಿದೆಯಾ?
ಓಂ ಶ್ರೀ ಗುರುಭ್ಯೋ ನಮಃ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲದೇವ ಗೌರೀಪದೇ ತೇಂಗ್ರಿಯಂ ಸ್ಮರಾಮಿ. ಈ ಕೋಡಹಳ್ಳಿ ಗ್ರಾಮದಲ್ಲಿ ವಿಶೇಷವಂತ ಈ ದೇವಸ್ಥಾನವು ವರದ ಗಣಪತಿ ಅಂತ, ವರದ ಅಂತೇಳಿದ್ರೆ ನಿಮಗೆ ವರವು ಕೊಡುವಂಥ ಗಣಪತಿ ಕೂಡ ಆಗುತ್ತೆ. ಅದರಿಂದ ಆ ಗಣಪತಿಗೆ ನೀವಿಷ್ಟು ದಿವಸಗಳಿಂದ ಸುಮಾರು ಎರಡು ವರ್ಷಗಳಿಂದ ಕಷ್ಟ ಬಿದ್ದು ನಮ್ಮ ಕಾರ್ಯ ಕಾರ್ಯಕರ್ತರೆಲ್ಲ, ನಮ್ಮ ಸೇವಾ ಸೇವಾಕರ್ತರೆಲ್ಲ ಇಷ್ಟು ದಿವಸಗಳಿಂದ ಸ್ವಾಮಿಗೆ ಈ ಮಹಾಕುಂಭಾಭಿಷೇಕ ಆಗಬೇಕು ಅಂತೇಳಿ ಈ ಸಮೂಹದಲ್ಲಿ ನವಗ್ರಹ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅವರೆಲ್ಲ ಮನೋಭಿಕ್ಷಾ ಬಂದಿದ್ದರ ಮೇಲೆ ಅವರವರು ಒಂದೊಂದು ಕಲ್ಲುಗಳನ್ನು ಮಾಡಿಸಿಕೊಂಡು ಇಲ್ಲಿ ಮತ್ತೆ ಎಲ್ಲ ವ್ಯವಹಾರಗಳನ್ನು ನೋಡಿಕೊಂಡು ಈ ದೇವಸ್ಥಾನವನ್ನು ಇಷ್ಟು ಮಾತ್ರ ಎಲ್ಲರೂ ಸೇರಿ ಭಾಳ ವಿಜೃಂಭಣವಾಗಿ ನಡೆಸಿದ್ದಾರೆ. ಆ ಅವರಿಗೆಲ್ಲರಿಗೂ ಆಯುರ ಆರೋಗ್ಯಗಳು ಕೊಟ್ಟು ಈ ದೇವರ ಕೃಪೆ ಕಟಾಕ್ಷದಿಂದ ಅವರ ಮನಸ್ಸಲ್ಲಿರೋಂಥ ಅಂಥದ್ದು ಎಲ್ಲ ಕಾರ್ಯಕ್ರಮಗಳು ಆಗಲಿ ಅಂತ ಹೇಳಿ ಇನ್ನೂ ಒಳ್ಳೆಯ ಒಳ್ಳೆ ಶುಭ ಕಾರ್ಯಗಳು, ಒಳ್ಳೆ ಅವರ ಕೈಯಿಂದ ಏನೇನು ಶಕ್ತ್ಯಾನುಸಾರ ಆಗುತ್ತೋ ಸೇವೆಗಳು ಮಾಡಿಕೊಂಡು ಎಲ್ಲರೂ ಹೊಂದಾಣಿಕೆ, ನಾವೆಲ್ಲರೂ ಒಂದು ಸಂಸಾರದವರು, ನೀವೆಲ್ಲ ಬೇರೆ ನಾನು ಬೇರೆ ಅಂತ ಹೇಳಲ್ಲ. ಇವೆಲ್ಲ ನಡೆಸ್ಕೊಂಡು ಬಂದಿರೋದ್ರಿಂದ ಇಷ್ಟೊಂದು ಯಾವುದೇ ಒಂದು ತೊಂದರೆ ಆಗಲಿ, ಯಾವುದೇ ಒಂದು ಅನಾನುಕೂಲಗಳಾಗಲಿ, ಯಾವುದೇ ಆಗಲಿ, ಯಾವ ಯಾರಿಗೇ ಆಗಲಿ ತೊಂದರೆ ಆಗಿಲ್ಲ. ಆದರೂ ಆ ಗಣಪತಿ ಅನುಗ್ರಹ ಇದ್ದರೆ ಎಲ್ಲವಾಗುತ್ತೆ. ಎಲ್ಲ ಎಲ್ಲದಕ್ಕೂ ನಮ್ಮ ಮನಸ್ಸೇ ಕಾರಣ. ಆ ಮನಸ್ಸಿನಿಂದ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳುತ್ತೆ. ಆ ಗಣಪತಿನೂ ನಿಮಗೆಲ್ಲರಿಗೂ ನಿಮ್ಮ ಕುಟುಂಬರಿಗೂ ಆಯುರ ಆರೋಗ್ಯ ಕೊಡಲಿ ಅಂತೇಳಿ. ಇದೆಲ್ಲ ಈ ಕಾರ್ಯಕ್ರಮಗಳು ಸಿಕ್ಕೋದು ಹೇಗೆ ಅಂತ ಹೇಳಿದ್ರೆ, ಎಲ್ಲರಿಗೂ ದುಡ್ಡಿರತ್ತೆ, ಆದರೆ ಮನಸ್ಸು ಬರೋದಿಲ್ಲ. ಮನಸ್ಸು ಬಂದರೆ ದುಡ್ಡಿರಲ್ಲ, ಅವ್ರಿಗೆ ಏನು ಮಾಡೋದು? ಅದರಿಂದ ಈ ಹತ್ತಾರು ಜನಗಳು ಸೇರಿ ಇಂಥ ಸೇವೆಗಳು ಮಾಡೋದ್ರಿಂದ ಇಂಥ ಕಾರ್ಯಕ್ರಮಗಳು ನಡೆಯುತ್ತೆ. ಅದರಿಂದ ಎಲ್ಲಾದರೂ ಕೂಡ ನಾವು ಒಂದು ಕಾರ್ಯಕ್ರಮ ನಡೀತಂದರೆ ನಮ್ಮ ಕೈಯಲ್ಲಿ ಎಷ್ಟು ಮಾಡಿದ್ರೂ ಮಾಡ್ಬೋದು. ಅಷ್ಟೇ ಮಾಡಬೇಕು ಇಷ್ಟೇ ಮಾಡಬೇಕಂತೇನಿಲ್ಲ, ನಮ್ಮ ಶಕ್ತ್ಯಾನುಸಾರ ಅಂತ ಹೇಳುತ್ತೆ. ಈಗೆಲ್ಲರೂ ನೀವು ಇಷ್ಟೆಲ್ಲ ಮಾಡಿದಿರಿ, ಜನಗಳಿಗೆ ಒಳ್ಳೇದಾಗಲಿ ಅಂತ ಮಾಡಿದಿರಿ ನೀವು. ಆದರೆ ಹೂವಿನ ಹಾರ ಇರುತ್ತೆ, ಹೂವಿನ ಹಾರದಲ್ಲಿ ದಾರ ಇರೋದು ಯಾರಿಗೂ ಗೊತ್ತಿಲ್ಲ. ಆಯ್ತೆ, ಆ ಹೂವಕ್ಕೆ ಎಷ್ಟು ಪುಣ್ಯ ಇರುತ್ತ ದೇವರ ಮೇಲೆ ಹಾಕಿದ್ದು, ಆ ದಾರಕ್ಕೂ ಅಷ್ಟೊಂದು ಶಕ್ತಿ ಇರುತ್ತೆ. ನೀವು ದಾರಗಳು ಇಲ್ಲಿ ಅದಾ, ಆ ದಾರಗಳ ಥರ ನೀವು ಆ ಶಕ್ತಿ ಬಂದು ನೀವೆಲ್ಲ ಒಳ್ಳೆಯ ಕೆಲಸಗಳು ಮಾಡಿದ್ದೀರಿ. ನಿಮಗೂ ನಿಮ್ಮ ಕುಟುಂಬಗಳು ಇನ್ನೂ ಇನ್ನೂ ಹೆಚ್ಚಾಗಿ ಆಯುರ ಆರೋಗ್ಯಗಳು ಕೊಟ್ಟು ಸುಖ ಸಂತೋಷಗಳಾಗಲಿ ಅಂತೇಳಿ ಈ ಗಣಪತಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದು, ಒಳ್ಳೆ ರೀತಿಯಿಂದ ಒಳ್ಳೆಯ ಮನಸ್ಸಿನಿಂದ ಎಲ್ಲ ಕೆಲಸಗಳು ಮಾಡಿಕೊಂಡು ಹೋಗಬೇಕು ಆ ದೇವರ ಕೃಪಾ ಕಟಾಕ್ಷದಿಂದ ಅಂತೇಳಿ ಅದನ್ನು ವ್ಯವಹರಿಸ್ತೀನಿ.
ಮಾರುತಿ ಯುವಕರ ಸಂಘದ ವತಿಯಿಂದ ಮಹಾಗಣಪತಿ ಕುಂಭಾಭಿಷೇಕ ಹಾಗೂ ನವಗ್ರಹಗಳ ಪ್ರತಿಷ್ಠಾಪನೆಯನ್ನು ನಮ್ಮ ಮಾನ್ಯ ಗುರುಗಳಾದ ಶ್ರೀ ಸುರೇಶ್ ಅವರು ಸುಸೂತ್ರವಾಗಿ ನಿರ್ವಿಘ್ನವಾಗಿ ಎಲ್ಲ ಚೆನ್ನಾಗಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿರುತ್ತಾರೆ. ಅವರಿಗೆ ನಮ್ಮ ದೇವಸ್ಥಾನದ ವತಿಯಿಂದ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ.
ನಾವು ಮಾರುತಿ ಯುವಕರ ಸಂಘದಿಂದ ನಮ್ಮ ಅಧ್ಯಕ್ಷರು ಶ್ರೀನಿವಾಸು ಇವರ ಅಧ್ಯಕ್ಷತೆಯಲ್ಲಿ ಕುಂಭಾಭಿಷೇಕ ನಡೆದಿದೆ. ಬಹಳ ವಿಜೃಂಭಣೆಯಿಂದ ನಡೆದಿದೆ. ನಮ್ಮ ದೀಕ್ಷಿತರು ಸುರೇಶ್ ದೀಕ್ಷಿತ್ರವ್ರು ಬಂದು ನಮ್ಮ ಈ ಕಾರ್ಯಕ್ರಮವನ್ನು ತುಂಬ ಅದ್ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಈ ಮಹಾವರದ ಗಣಪತಿ ದೇವಸ್ಥಾನದ ಮಹಾಕುಂಭಾಭಿಷೇಕ ತುಂಬ ವಿಜೃಂಭಣೆಯಾಗಿ ಮತ್ತು ಇಲ್ಲಿ ನವಗ್ರಹ ಸ್ಥಾಪನೆಯೂ ಆಗಿದೆ.
ಇಲ್ಲಿ ಕೋಡಿಹಳ್ಳಿ ಗ್ರಾಮಸ್ಥರಿಗೆಲ್ಲ ಅನುಕೂಲವಾಗತ್ತೆ ಅಂತ ನಮ್ಮ ಅಧ್ಯಕ್ಷರ ಶ್ರೀನಿವಾಸ್ ಅವರ ಆ, ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ವಿಜೃಂಭಣೆಯಾಗಿ ನಡೆದಿದೆ ಅಂತ ನಾ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಧನ್ಯವಾದಗಳು.